ಇರು.
ಗಾಡಿ ಗಾಡಿ ಹಳ್ಳಿ.
ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸ್ಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಾವಿವತ್ತು ತೀರ್ಥ ಫಾರ್ಮ್ಗೆ ಹೋಗ್ತಾ ಇದ್ದೀವಿ. ತೀರ್ಥ ಫಾರ್ಮು ಎಲ್ಲಿದೆಯಪ್ಪ ಅಂತಂದ್ರೆ ಬಾಗ್ಶೆಟ್ಟಿಹಳ್ಳಿ, ಹೊಸದುರ್ಗ ತಾಲೂಕ್ ಬಾಗ್ಶೆಟ್ಟಿಹಳ್ಳಿ ಗ್ರಾಮ, ಚಿತ್ರದುರ್ಗ ಡಿಸ್ಟಿಕ್ಕು. ತೀರ್ಥ ಫಾರ್ಮ್ಗೆ ಹೋಗ್ತಾ ಇದೀವಿ. ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಇದು ಸಿಗುತ್ತೆ. ಮ್ಯಾಪಲ್ಲಿ ಸರ್ಚ್ ಮಾಡಿದ್ರೆ ತೀರ್ಥ ಫಾರ್ಮ್ ಅಂತ ಬರುತ್ತೆ. ಆರಾಮಾಗಿ ನೀವು ಗೂಗಲ್ ಮ್ಯಾಪ್ ಹಾಕೊಂಡು ಗೂಗಲ್ ಮ್ಯಾಪ್ ಹಾಕೊಂಡು ಬರ್ಬೋದು. ಇಲ್ಲಿ ಇಲ್ಲಿ ನೋಡಿ ಕಾಣ್ತಾ ಇದೆಯಲ್ವಾ, ಬಾಗ್ಶೆಟ್ಟಿಹಳ್ಳಿ ಅಂತೇಳಿ ಸ್ಕೂಲ್ ಇದು. ಸ್ಕೂಲಿನ ಪಕ್ಕದ ರೋಡು, ಇಲ್ಲಿ ಒಂದು ಪಕ್ಕ ರೋಡ್ ಇದೆ. ಅದರಲ್ಲಿ ಒಂದು ಅರ್ಧ ಕಿಲೋಮೀಟರ್ ಹೋದ್ರೆ ತೀರ್ಥ ಫಾರ್ಮ್ ಸಿಗುತ್ತೆ. ನಿಮ್ಮೆಲ್ಲರಿಗೂ ಇವತ್ತು ತೀರ್ಥ ಫಾರ್ಮ್ ಅಲ್ಲಿ ಹೆಂಗಿದೆ, ಫಾರ್ಮ್ ಹೇಗಿದೆ, ತೀರ್ಥ ಫಾರ್ಮ್ ರನ್ ಮಾಡ್ತಿದ್ದಾರೆ, ತುಂಬಾ ಯಶಸ್ವಿ ಯುವಕ ತೀರ್ಥ ಫಾರ್ಮ್ನ ರನ್ ಮಾಡ್ತಿದ್ದಾರೆ. ನಾನು ನಿಮ್ಮೆಲ್ಲರಿಗೂ ಆ ಫಾರ್ಮ್ನ ತೋರಿಸ್ಬೇಕು ಅನ್ನೋದಕ್ಕೋಸ್ಕರವಾಗಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಬನ್ನಿ ಹೋಗೋಣ ತೀರ್ಥ ಫಾರ್ಮ್ಗೆ. ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸ್ಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ನಿಮ್ಮೆಲ್ಲರ ಸಪೋರ್ಟಿಗೆ ನಿಜವಾಗ್ಲೂ ಕೂಡ ನಾನು ಗ್ರೇಟ್ಫುಲ್ ಆಗಿದ್ದೀನಿ. ನಾನು ಇವತ್ತು ಬಂದಿದ್ದೀನಿ ತೀರ್ಥ ಫಾರ್ಮಿಗೆ. ಓಕೆ, ತೀರ್ಥ ಫಾರ್ಮ್ನ ಇವಾಗ ನಿಮಗೆ ತೋರಿಸಿ. ಓಪನ್ ಫಾರ್ಮ್ ಮಾಡಿದ್ದಾರೆ, ತುಂಬಾ ಸೂಪರ್ ಆಗಿದೆ. ಸೂಪರ್ ಆಗಿದೆ ಫಾರ್ಮು ನೋಡಕ್ಕೆ. ಓಪನ್ ಶೆಡ್ಡು, ಓಪನ್ ಫಾರ್ಮು ಇಲ್ಲಿ ನೋಡ್ಬೋದು ನೀವು. ಆ, ಊರಿನಿಂದ ಒಂದು ಮುಕ್ಕಾಲು ಕಿಲೋಮೀಟರ್ ದೂರದಲ್ಲಿದೆ ಆಯ್ತಾ. ತುಂಬಾ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಆಯ್ತಾ. ನೀರಿನ ವ್ಯವಸ್ಥೆ ಆಯ್ತಾ. ಇಲ್ಲಿ ನೋಡಿ ತೊಟ್ಟಿ ಮಾಡ್ಕೊಂಡಿದ್ದಾರೆ ನೀರಿಗೆ. ಎಲ್ಲ ಒಂದು ಸುಸಜ್ಜಿತ ಸುಸಜ್ಜಿತವಾಗಿ ಮಾಡಿದ್ದಾರೆ. ಓಕೆ, ನಾವೀಗ ಹೋಗೋಣ, ಬನ್ನಿ ಒಳಗೋಣ. ಇದು ತೀರ್ಥ ಅವರ ಫಾರ್ಮು, ತೀರ್ಥ ಫಾರ್ಮು. ಆ ತೀರ್ಥ, ಏನಪ್ಪ ನಿಂದು ಫಾರ್ಮಿಂದು ತೋರ್ಸು ಒಂದೊಂದೇ ಒಂದೊಂದನ್ನೇ. ಹ್ಮ್ ಒಂದೊಂದು ಈ ಕಡೆಯಿಂದ ಹೋಗೋಣ ಬನ್ನಿ.
ಇದು ಪೆಡಾಕು ಕೈ ಬಿಡ್ತೀವಿ.
ಪೆಡಾಕ?
ಹಾಂ,
ಹಾ, ಇದು ಇಲ್ಲಿ ಹಸು ಕೈ ಬಿಡೋ ಜಾಗ ಪೆಡಾಕ್.
ಇದು ಮೇವು ತಿಂದು ಆರಾಮ ಮಂಕ್ಯಂದು ನೀರು ಕುಡ್ದು ಆರಾಮ ಮಂಕ್ಯಂತವೆ ಇಲ್ಲಿ.
ಹ್ಮ್ ಮೇವು ತಿಂದು ಇಲ್ಲಿ, ಹೌದಾ? ಹ್ಮ್ ಹ್ಮ್ ಮೇವು ತಿಂದು ಇಲ್ಲಿ ಇರ್ತಾವಲ್ಲ.
ಹಾಂ,
ಹ್ಮ್ ಹ್ಮ್ ಈಗ ಎಷ್ಟು ಹಸು ಇದಪ್ಪ ನಿನ್ನ ಹತ್ರ?
ಐದು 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 ಬಕ್ಕ.
ಐದು ಹಸು ಇದಾವ?
ಹ್ಞೂ
ಹಾ ಹಾ ಐದು ಹಸು. ಆ ಕಡೆ ಹೋಗೋಣ ಬನ್ನಿ, ಹಸುಗೆ ಹಸುಗೆ ಆ ಕಡೆ ಹೋಗೋಣ. ಇಲ್ಲಿ ಇವೆರಡು ಕರು ಏನಪ್ಪ ಇದು?
ಹಾಂ,
ಅಲ್ಲ, ಕೋಳಿನೂ ಸಾಕಿದ್ಯಾ? ಕೋಳಿ ಎಷ್ಟಿದಾವಪ್ಪ?
ಕೋಳಿ ಮೂವತ್ತೈದು ಅಕ್ಕ.
ಮೂವತ್ತಿದಾವ? ಇದು ಇದು ಟರ್ಕಿ ಕೋಳಿನಾ?
ಹಾಂ, ಇದು ಟರ್ಕಿ ಕೋಳಿ ಅಂತ. ಹಾಂ
ಹಾ ಹಾ ಕೋಳಿ ನಾಟಿ ಕೋಳಿ ಮೂವತ್ತಿದಾವ?
ಹಾಂ ಹಾಂ, ಮತ್ತೆ ಹಾಂ ಹಾಂ, ಹೆಣ್ಗರು.
ಮೊಟ್ಟೆ ಇಡ್ತಾವ? ಮೊಟ್ಟೆ ಇಡ್ತಾವ? ಹಾ ಹಾ ಇದು ಎರಡು ಹೆಣ್ಗರುನಾ? ಹೆಣ್ಗರು. ಇದೊಂದು ಟರ್ಕಿನಾ? ಇದು ಎಷ್ಟು ದೊಡ್ಡದಿದೆ.
ಹಾಂ ಹ್ಞೂ, ಅದು ಆ ಕಡೆ ಒಂದೂವರೆ ವರ್ಷದ
ಹಾ ಹಾ ಆ ನೋಡಿ ಸ್ನೇಹಿತರೆ, ಹಸುಗಳ ಜೊತೆಗೆ ನಾಟಿ ಕೋಳಿ, ಟರ್ಕಿ ಕೋಳಿ, ಕುರಿ. ಇಲ್ಲಿ ಪಕ್ಕ ತೋರಿಸ್ತೀನಿ ಬನ್ನಿ. ಕುರಿ ಕೂಡ ಸಾಕಾಣಿಕೆ ಮಾಡಿದ್ದಾರೆ. ಎಷ್ಟಿದಾವಪ್ಪ ಕುರಿ?
ಕುರಿ ಆಟ ಮಾರಾಟ ಮಾಡಿದ್ವಿ ಒಂದು ಹದಿನೈದು ಒಂದು ವಾರದಾಗೆ ಹದಿನೈದು.
ಹೌದಾ? ಹಾ ಹಾ ಒಂದು ನಾಟಿ ಕೋಳಿ ಮತ್ತೆ ಕುರಿ ಆಯ್ತಾ.
ಹ್ಞೂ,
ಕುರಿನೂ ಇದಾವೆ, ನಾಟಿ ಕೋಳಿನೂ ಇದಾವೆ.
ಈಗೊಂದು ಹತ್ತೈದು.
ಈಗ ಒಂದ್ ಹತ್ತಿದಾವ.
ಹಾಂ
ಅಲ್ಲ, ಈಗ ನಿನಗೆ ಎಲ್ಲಾ ಕಡೆಯಿಂದ ಸೋರ್ಸ್ ಇದೆ ಅಲ್ಲನಪ್ಪ, ಕೋಳಿ ಮತ್ತೆ ಕುರಿ, ಹಸು. ಅಂದ್ರೆ ನೀನು ಇದು ಇದು ಈ ಕಾನ್ಸೆಪ್ಟ್ ಏನ್ ಮಾಡಿದ್ಯಲ್ಲ, ಇದು ನಿಜವಾಗ್ಲೂ ಕೂಡ ಜಾಗ ಇದ್ದವರಿಗೆ ತುಂಬಾನೇ ಹೆಲ್ಪ್ಫುಲ್ ಇದು.
ಹ್ಞೂ,
ಒಂದ್ ಕಡೆ ಕುರಿ, ಒಂದ್ ಕಡೆ ಹಸು, ತುಂಬಾನೇ ಚೆನ್ನಾಗಿದೆ. ಟರ್ಕಿ ಕೋಳಿ ಸೂಪರ್ ಆಗಿದೆ. ಹಾ, ಇನ್ನೊಂದು ಮೊಲ ಕೂಡ ಸಾಕಿದಾನೆ, ನೀವು ನೋಡ್ಬೋದು ಇಲ್ಲಿ.
ಆಯ್ತಾ? ಓ my goodness. ಇಲ್ಲಿ ನೋಡಿ, ಆ ಮೊಲ ಕೂಡ ಓಪನ್ ಮಾಡ್ತೀಯಾ ನೋಡು, ಒಂದು ತೆಕ್ಕೊಡು. ಇಲ್ಲಿ ನೋಡಿ ಮೊಲ ಕೂಡ ಇದಾವೆ. ಹುಷಾರು ಹುಷಾರು. ಇಲ್ಲಿ ನೋಡಿ, ಆ ಹೌದಾ?
ಶಾರ್ಪ್ ಅದ ಹೋಗುದು. ಹಾಂ,
ಇಲ್ಲಿ ನೋಡಿ ಮೊಲ ಕೂಡ ಸಾಕಿದ್ದಾನೆ. ಎಷ್ಟಿದಾವಪ್ಪ ಮೊಲ?
ಆರು ಇದೆ.
ನಿನ್ಗೆ ಈ ಪ್ರಾಣಿಗಳ ಬಗ್ಗೆ ತುಂಬಾ ಇದಾ ಇಷ್ಟನಾ? ಫಾರ್ಮ್ ಅಲ್ಲಿ ಎಲ್ಲ ಥರದ್ದು ಆ ಅಂದ್ರೆ ಯಾವಾಗ್ಲೂ ನಾವು ಈ ನಮ್ಮ ಡಿ ಬಾಸ್ ದರ್ಶನ್ ಅವರು ಪ್ರಾಣಿ ಪ್ರಿಯರು ಎಲ್ಲ ಸಾಕ್ತಾ ಇರ್ತಾರೆ ಅಂತೀವಲ್ಲ, ಹಂಗೇನೆ ನಮ್ಮ ತೀರ್ಥ ಕೂಡ ಪ್ರಾಣಿ ಪ್ರಿಯ ಅಂತಾನೆ ಹೇಳ್ಬೋದು.
ಎಲ್ಲ ಥರದ್ದು ಇರಬೇಕು ಅಂತ
ಎಲ್ಲವನ್ನೂ ಸಾಕಿದಾನೆ. ಆ ಮೊಲಗಳು ನೋಡಿ ತುಂಬಾ ಚೆನ್ನಾಗಿದಾವೆ ಮೊಲ. ಹ್ಮ್ ಸುಮಾರು ಮೊಲಗಳು ಇದಾವಲ್ಲ. ಕುರಿ ಮಾರ್ತಾ ಇರ್ತೀಯ, ಒಂದೊಂದು ಇದ್ ಮಾಡಿ ಇದ್ ಮಾಡಿ ಮಾರ್ತಾ ಇರ್ತೀವಿ.
ಮಾಡ್ತಾ ಇರ್ತೀನಿ ಅವನು.
ಹ್ಮ್ ಹ್ಮ್ ಆ ನನ್ಗೆ ಇನ್ನೊಂದು ಕೇಳ್ಬೇಕು ಅನ್ಸೋದು ನನ್ನ, ಇದನ್ನೆಲ್ಲ ಹೆಂಗ್ ಮೇಂಟೈನ್ ಮಾಡ್ತೀಯ ಒಬ್ಬ?
ಹ್ಞೂ, ನಮ್ಮಮ್ಮ ನಾನು ಮಾಡ್ತೀವಿ.
ನೀವಮ್ಮ ಅಲ್ಲ ಅಲ್ಲ ಈಗ ಅಮ್ಮ ಸಪೋರ್ಟ್ ಮಾಡ್ತಾರೆ, ಇದೆಲ್ಲದುವೆ ನಿನಗೆ ಆಯ್ತಾ?
ಹ್ಞೂ,
ಎಷ್ಟು ಟೈಮ್ ಬೇಕಿದ್ನೆಲ್ಲ ಮಾಡಕ್ಕೆ
ಇದು ಬೆಳಗ್ಗೆ ಹತ್ತು ಗಂಟೆ ತನಕ.
ಅಲ್ಲ?
ಹಾಂ, ಒಂದು ಏಳು ಗಂಟೆ ಸ್ಟಾರ್ಟ್ ಮಾಡಿದ್ರೆ ಹತ್ತು ಗಂಟೆ ಮುಗಿಸಿ ನಾನು ಎಲ್ಲಿಗಾರ ಹೋಗ್ತೀನಿ.
ಅಲ್ಲ
ಮತ್ತು ಸಾಯಂಕಾಲ ನಾಲ್ಕು ಗಂಟೆಯಿಂದ ಒಂದು ಆರು ಗಂಟೆ.
ಈಗ ನಾನು ನೋಡಿರೋ ಪ್ರಕಾರ ನಿನಗೆ ತುಂಬ ತಾಳ್ಮೆ ಜಾಸ್ತಿ, ತುಂಬ ಪೇಷನ್ಸು, ತುಂಬ ತಾಳ್ಮೆ. ಇವನ್ನೆಲ್ಲ ಹೆಂಗೆ ಮೇಂಟೈನ್ ಮಾಡ್ಕೊಂಡು ನಿಜವಾಗ್ಲೂ ಏನು ಗೊತ್ತಾ, ನೋಡ್ಬಿಟ್ಟು ಕಲಿಬೇಕು ಯುವಕರು. ಯಾಕೆ ಅಂತಂದರೆ ಇಪ್ಪತ್ನಾಲ್ಕು ಗಂಟೆ ಆಯಿತಾ, ಇವಾಗ ವೈಫೈ ಇದೆ ಆಯಿತಾ, ಕಮ್ಮಿ ದುಡ್ಡಿಗೆ ವೈಫೈ ಸಿಗುತ್ತೆ ಅಂತೇಳಿ ಫೋನ್ ಉಜ್ಕೊಂಡು ಕೂತ್ಕೊಳೋರು ಆಯಿತಾ, ನೋಡಬೇಕು. ನೋಡಿದಾಗ ಗೊತ್ತಾಗುತ್ತೆ ಎಷ್ಟು ಟೈಮ್ನ ನಾವು ಫೋನಲ್ಲಿ ಕಳೀತಾ ಇದ್ದೀವಿ ಅನ್ನೋದು. ಯಾಕೆ ಅಂತಂದರೆ ಒಬ್ಬರು ಹೇಳಿರೋ ಮಾತಿದು, ಯಾರ್ದೋ ವಿಡಿಯೋನ ಸ್ಕ್ರೋಲ್ ಮಾಡ್ಕೊಂಡು ಪ್ರತಿದಿನ ಟೈಮ್ ಪಾಸ್ ಮಾಡೋದ್ಕಿಂತ ಆ ವಿಡಿಯೋದಲ್ಲಿ ನೀವು ಬರೋಕ್ಕೆ ಟ್ರೈ ಮಾಡಿ ಅಂತ ಯಾರೋ ಒಬ್ರು ಹೇಳಿದ ಮಾತು ನೆನಪಾಯಿತು. ತೀರ್ಥ, ನೀನು ನಿನ್ನೂ ಬೆಳಿಬೇಕು ನೀನು. ತೀರ್ಥಂದು ಒಂದು ಯೂಟ್ಯೂಬ್ ಚಾನಲ್ ಇದೆ, ಅವನು ವಿಡಿಯೋಗಳು ಹಾಕ್ತಾನೆ, ಅವನದು ಫಾರ್ಮಿನ ವಿಡಿಯೋ ಮಾಡಾಕ್ತಾನೆ, ಚಿಕ್ಕ ಪುಟ್ಟ ವಿಡಿಯೋ ಮಾಡಾಕ್ತಿರ್ತಾನೆ. ಅವನ ಕೆಳಗಡೆ ನೀವು ಕಮೆಂಟ್ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಏನು ಹಸುಗಳ ಬಗ್ಗೆ ಬೇಕು ಅವನು ಹೇಳ್ತಾನೆ. ಮೊಲ ಈ ಕಡೆ ಕುರಿ ಇದಾವ ಮನೆ ನೋಡಿ, ಇಲ್ಲಿ ಕುರಿಗಳಿದಾವೆ ನೋಡಿ, ಕುರಿ ಇದಾವೆ, ಕೋಳಿ ಇದಾವೆ, ನಾಟಿ ಕೋಳಿ, ಕುರಿ.
ಹಾಂ
ಇದು ಜಮೀನ್ ಪೂರ್ತಿ ನಿಮ್ದೇನಪ್ಪ?
ಹಾಂ, ಇದು ನಮ್ಮದೇ.
ನಿಮ್ದೇ ಜಮೀನಾ?
ಹ್ಞೂ,
ಹಾ ಹಾ, ನಿಮ್ದೇ ಜಮೀನು. ಹ್ಮ್ ಬಾತ್ಕೋಳಿನೂ ಸಾಕಿದ್ಯಂತೆ. ಹ್ಮ್ ಅಲ್ಲಿ ನೋಡಿ, ಇಲ್ಲಿ ಒಂದೆರಡು ಬಾತ್ಕೋಳಿ ಇದಾವೆ ನೋಡಿ.
ಇಲ್ಲಿ ಅಕ್ಕ, ಇಲ್ಲಿ
ಹಾ ನೋಡಿ, ಇಲ್ಲಿ ಎರಡು ಬಾತ್ಕೋಳಿ ಇದಾವೆ, ಇಲ್ಲಿ ನೋಡಿ ಬಾತ್ಕೋಳಿ ಇದಾವೆ. ಇದಂತೂ ಅಲ್ಟಿಮೇಟ್. ಇಲ್ಲಿ ನೋಡಿ, ವಾವ್.
ಇಲ್ಲಿ
ಅಲ್ಲ, ಇದಕ್ಕೆ ಎಷ್ಟು ರೇಟ್ ಇದೆ ಗೊತ್ತಾ ತೀರ್ಥ? ಇದಕ್ಕೆ ತುಂಬಾ ರೇಟ್ ಇದೆ ಇದಕ್ಕೆ.
ಕೆ ಜಿ ಎರಡು ಸಾವಿರ ರೂಪಾಯಿ ಅಕ್ಕ.
ಹಾ, ಇದಕ್ಕೆ ಸಖತ್ ರೇಟ್ ಇದೆ ಇದಕ್ಕೆ.
ಬಾಬಾ
ವಾವ್, ಹೆಂಗಿದೆ ನೋಡಿ ಅದು.
ಹೆಣ್ಣು ಹೆಣ್ಣು ಅಂತ ಅಂದ್ಕೋಬೇಕಿತ್ತು.
ಹಾ
ಇಲ್ಲಿ ನೋಡಿದ್ರೆ ಆಡುತ್ತೆ, ಹೋಗುತ್ತೆ.
ಹ್ಮ್ ನೋಡು ಎಷ್ಟೆಲ್ಲ ಇದಿದೆ. ಹ್ಮ್ ಎಷ್ಟು ಐದು ಹಸು ಇದಾವೇನಪ್ಪ?
ಏನಕ್ಕ?
ಐದು ಹಸು ಇದಾವ?
ಹಾಂ, ಐದು ಹಸು ಇದಾವೆ.
ಐದು ಹಸು. ಇವೆಲ್ಲ ನೀನು ಇಲ್ಲೇ ಮನೇಲಿ ಹುಟ್ಟಿದ್ದು ತಂದಿದ್ದಪ್ಪ?
ಅಕ್ಕ, ತಂದಿದ್ದವು.
ತಂದಿದ್ದವ?
ಹಾಂ, ಇದನ್ನು ಅರವತ್ತೈದು ಸಾವಿರ ಕೊಟ್ಟು ತಂದಿದ್ದು.
ಇದನ್ನ ಎಷ್ಟು ಕೊಡ್ತಂದೆ? ಅರವತ್ತೈದು ಸಾವಿರನಾ?
ಹಾಂ, ಇದು ಅಕ್ಕ ಕ ಈದಾಗ ಒಂದು ಹನ್ನೆರಡು ಲೀಟ್ರಿಗನ ಕೊಡುತ್ತೆ.
ಎಷ್ಟು ಹಾಲು ಕೊಡುತ್ತಪ್ಪ? ಹನ್ನೆರಡು ಲೀಟ್ರು. ಅರವತ್ತೈದು ಸಾವಿರ ಕೊಟ್ಟಿದ್ದೆ, ಹನ್ನೆರಡು ಲೀಟ್ರ್. ಬೆಳಿಗ್ಗೆ ಹನ್ನೆರಡು, ಸಾಯಂಕಾಲ ಹನ್ನೆರಡ?
ಹಾಂ, ಸಾಯಂಕಾಲ ಹನ್ನೆರಡು.
ಬೆಳಿಗ್ಗೆ ಹನ್ನೆರಡು, ಸಾಯಂಕಾಲ ಹನ್ನೆರಡು. ಇದು
ಇದು ಈಗ ಹೊಸ ತಂದಿರೋದು ಐವತ್ತು ಸಾವಿರ.
ಐವತ್ತು ಸಾವಿರನಾ?
ಹ್ಞೂ, ಈಗಿದು ಒಂದು ಎಂಟು ಲೀಟ್ರ್ ಬರ್ತದೆ.
ಇದೆಷ್ಟು ಕೊಡುತ್ತಪ್ಪ? ಎಂಟು ಲೀಟ್ರ್ ಬರ್ತಾ ಇದೆಯಾ?
ಹಾಂ,
ಆ ಪುಟ್ಟ, ನಿನ್ನೊಂದು ಮನೆ ಈ ಸ್ನಾನ ಮಾಡ್ಸೋದು ಏನಪ್ಪ? ಹಸುನ ದಿನ ತೊಳೆಯೋದು
ಅದು ದಿವಸ ತೊಳಿಬಾರ್ದು ಹಸುಗಳ.
ತೊಳಿಬಾರ್ದಾ?
ಅವು ಕಾಡು ಪ್ರಾಣಿಗಳು, ನಾವು ತಂದು ಸಾಕ್ಯಂದಿರೋದು.
ಹಾಂ ಹಾಂ ಹಾಂ
ಹಂಗಾಗಿ ಅವ್ನು ದಿವಸ ಸ್ನಾನ ಮಾಡಿ ಒಳ್ಳೆ ಊಟ ಕೊಡ್ಬೇಕಷ್ಟೇ ಅವಕ್ಕೆ.
ಒಳ್ಳೆ ಊಟ ಕೊಡಬೇಕು.
ಒಳ್ಳೆ ಊಟ ಕೊ ಅದು ಒಳ್ಳೆ ಊಟ ಕೊಡದ್ಬಿಟ್ಟು ಸುಮ್ಮ ದಿವಸ ಉಚ್ಕೊಂಡು ಕುತ್ಕೊಳೋದಲ್ಲ ಅವನ್ನ.
ಹ್ಞೂ ಹ್ಞೂ ಆಗ ಮಾಡಬಾರ್ದಲ್ಲ, ತೊಳಿಬಾರ್ದು.
ಹಾಂ ಹಾಂ, ಅವನಲ್ಲ, ಜಾಸ್ತಿ ಕೊಳೆ ಆದ್ರೂ ಮಾತ್ರ ಸ್ನಾನ ಮಾಡಿಸ್ಬೇಕು ಅವಕ್ಕೆ.
ಹಾಂ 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 ಒಳ್ಳೆ ಊಟ, ಬರೀ ನಾವು ತೊಳೆಯೋದಲ್ಲ, ಒಳ್ಳೆ ಊಟ ಕೊಡಬೇಕು.
ಒಳ್ಳೆ ಊ ಮೇವು ಕೊಡು. ತೊಳೆಯೋದು ಲೆಕ್ಕ ಅಲ್ಲ, ಅದಕ್ಕೆ ಒಳ್ಳೆ ಮೇವು ಕೊಡಬೇಕು ಫಸ್ಟು.
ಹಾಂ ಹಾಂ ಇದು ಇದು ಇವೆರಡು ಎಚ್ ಎಫ್ ಏನಪ್ಪ?
ಆಮೇಲೆ ಹಾಂ, ಇವೆರಡು ಎಚ್ ಎಫ್.
ಎಚ್ ಎಫ್. ಇದ್ಯಾವ್ದಪ್ಪ ಇದು?
ಇದು ರೆಡ್ ಡ್ಯಾನ್ ಅಂತ.
ರೆಡ್ ಡ್ಯಾನ್ ಅಂತನಾ? ಇದು ಎಷ್ಟು ಲೀಟ್ರ್ ಕೊಡುತ್ತೆ?
ಹಾಂ, ಇದು ಒಂದು ಎಂಟು ಲೀಟ್ರ್ ಕೊಡುತ್ತೆ.
ಹೌದು, ಇದು ಎಷ್ಟು ಎಷ್ಟು ಕೊಡ್ತಾನಿದೆ ಇದು?
ಇದು ಹತ್ತು ಸಾವಿರ.
ಹತ್ತು ಸಾವಿರ. ಯಾವ ತಂದಿದೆ ಇದು?
ಹಾಂ, ಇದು ಒಂದು ಆರು ವರ್ಷ ಆಯ್ತು.
ಆರು ವರ್ಷ. ಆರು ವರ್ಷ ಹತ್ತು ಸಾವಿರ.
ಹಾಂ ಹಾಂ,
ಈಗ ಇದಕ್ಕೆ ಎಷ್ಟು ರೇಟ್ ಇದೆ ಗೊತ್ತಾ? ಅಲ್ಲ, ಹತ್ತು ಸಾವಿರ. ಹ್ಮ್ ಇದು ಇದ್ಯಾವ್ದಪ್ಪ ಇದು?
ಇದು ಅರೆ ಬ್ಲ್ಯಾಕು.
ಬ್ಲ್ಯಾಕ್.
ಹಾಂ,
ಹಾಂ ಹಾಂ ಇದೆಷ್ಟು ಕೊಡುತ್ತೆ?
ಇದು ಒಂದು ಒಂಬತ್ತು ಲೀಟ್ರ್ ಕೊಡುತ್ತೆ.
ಒಂಬತ್ತು ಲೀಟ್ರ್ ಕೊಡುತ್ತಾ?
ಹಾಂ,
ಹಾಂ ಹಾಂ ಓಕೆ. ಬೆಳಗ್ಗೆ ಒಂಬತ್ತು, ಸಾಯಂಕಾಲ ಒಂಬತ್ತು ಕೊಡುತ್ತೆ.
ಒಂಬತ್ತು ಕೊಡುತ್ತೆ.
ಇದು ಎಚ್ ಎಫ್ ಏನಾ?
ಹಾಂ, ಇದು H F all black ಅಂತ ಇದು.
H F. ಇದು ಆಲ ಬ್ಲ್ಯಾಕ್ ಅಂತನಾ?
ಆಲ ಬ್ಲ್ಯಾಕ್ ಅಂತ.
ಹಾಂ, ಇದು ಎಷ್ಟು ಲೀಟ್ರ್ ಕೊಡುತ್ತೆ ಮನೆ?
ಅದು ಒಂದು ಹತ್ತು ಲೀಟ್ರ್ ಕೊಡುತ್ತೆ.
ಹತ್ತು ಲೀಟ್ರ್ ಕೊಡುತ್ತಾ? ಇದನ್ನ ಎಷ್ಟು ದುಡ್ಡು ಕೊಡ್ತಾನಿದ್ದೆ?
ಅದು ಹತ್ತು ಇಪ್ಪತ್ತು ಸಾವಿರ.
ಹೌದಾ?
ಹಾಂ ಹಾಂ,
ಇಪ್ಪತ್ತು ಸಾವಿರನಾ? ಹಾಂ, ಇಪ್ಪತ್ತು ಸಾವಿರ ಕೊಡ್ತಾನಿದ್ದ. ಯಾವಾಗ?
ಹಾಂ, ಈಗ ಒಂದು ಎರಡು ವರ್ಷದ ಹಿಂದೆ.
ಎರಡು ವರ್ಷದ ಹಿಂದೆ. ಐದು ಹಸು ಅಲ್ಲಿ ದಿನ ಎಷ್ಟು ಹಾಲಾಗುತ್ತಪ್ಪ?
ಈಗ ಒಂದು ಇಪ್ಪತ್ತೈದು ಲೀಟ್ರ್ ಆಗ್ತಾಯಿದೆ.
ಇಪ್ಪತ್ತೈದು ಲೀಟ್ರ್ ಆಗುತ್ತಾ? ಈಗ ಗಬ್ಬ ಆಗಿದಾವ ಯಾವಾದ್ರು?
ಹ್ಞೂ, ಹಾಂ, ಪ್ರೆಗ್ನೆನ್ಸಿ ಆಗಿದಾವೆಲ್ಲ.
ಅಲ್ಲೇ ಗಬ್ಬ ಇದಾವ?
ಹಾಂ ಹಾಂ,
ಎಲ್ಲದಕ್ಕೂ ಸೆವೆನ್ಸ್ ಕೊಡ್ಸಿದ್ಯಾ? ಹ್ಮ್ ಒಟ್ಟಾರೆ ನಿನ್ನ ಹಸು ಫಾರ್ಮಿಗೆ ಬಂದಿದ್ದು ನಮಗಂತೂ ಖುಷಿ ಆಯಿತು. ಚೆನ್ನಾಗಿ ಮಾಡಿದ್ಯಾ. ಅದಲ್ದೇನೆ ತುಂಬ ತಿಳುವಳಿಕೆ ಇದೆ. ಆಮೇಲೆ ಇಷ್ಟು ಚಿಕ್ಕ ಏಜಿಗೆ ತುಂಬ ತಾಳ್ಮೆ ಇದೆ, ಎಲ್ಲವನ್ನು ಮಾಡುವಂಥ ಧೈರ್ಯ ಇದೆ. ಓಕೆ, ನಿನ್ನ ಫಾರ್ಮಿಗೆ ತುಂಬ ಬಂದು ತುಂಬ ಖುಷಿ ಆಯಿತು. ಬಾ, ಆಯಿತಾ? ಖುಷಿ ಆಯಿತು, ಆಯಿತಾ? ನೋಡಿ, ನೀವು ತೀರ್ಥ ಫಾರ್ಮಿಗೆ ಬರಬೇಕು ಅಂದರೆ ವಿಸಿಟ್ ಮಾಡಿ, ಆಯಿತಾ? ನಿಮಗೆ ಯಾವಾಗಲೂ ಅವೈಲೇಬಲ್ ಇರ್ತಾರೆ. ಅವ್ರದ್ದು ಯೂಟ್ಯೂಬ್ ಚಾನಲ್ ಮಾಡ್ತಾ ಇದ್ದೇನೆ, ಅವನಿಗೂ ಸಪೋರ್ಟ್ ಮಾಡಿ. ತುಂಬ ತುಂಬ thanks ತೀರ್ಥ. ಹ್ಞೂ ನಿಜವಾಗ್ಲೂ ನಾನು ನಿನ್ನನ್ನು ನೋಡಿ ನನಗೆಷ್ಟೋ ಒಂದು ಇದಾಗಿದೆ ಮಾಡಬೇಕು ಅನ್ನೋದು.
ಸರಿ
ಓಕೆನಾ? ಒಳ್ಳೇದಾಗಲಿ. ಹ್ಞೂ ಒಳ್ಳೇದಾಗಲಿ, ಒಳ್ಳೆ ಹುಡುಗ, ಒಳ್ಳೇದಾಗಲಿ.
ಸರಿ.
ಬಾಯ್ ಬಾಯ್. ನಿಜವಾಗ್ಲೂ ಈ ಕಾನ್ಸೆಪ್ಟನ್ನು ಯಾರು ಮಾಡಿರೋಕ್ಕೆ ಸಾಧ್ಯ ಇಲ್ಲ ನೋಡಲ್ಲೇ ಹಂಗೆ ಕಟ್ ಮಾಡೋದು, ಹಂಗೆ ಹಾಕೋದು.
ಹಾ ನೋಡೋದಲ್ಲ, ಎಷ್ಟು ಈಸಿ ನೋಡಿ.
ಆ ಕಡೆಯಿಂದ ಮಾಡ್ಕೊಂಡು ಹೋಗ್ಬೇಕು ಇರೋದ್ನೆಲ್ಲ.
ನೋಡು, ಇಲ್ಲೇ ಹಿಂಗೆ ಹಾಕೊಂಡು ಬಂದ್ರೆ ಮುಗ್ದೋಯ್ತು ನೋಡಿ. ಇಲ್ಲಿ ಟೆನ್ಷನ್ನೇ ಇಲ್ಲ. ಅಲ್ಲಿ ಕೊಡೋದು, ಇಲ್ಲಿ ತಗೊಂಡು ಹಾಕೋದು. ಈ ಕಾನ್ಸೆಪ್ಟ್ ಯಾರು ಮಾಡಿರೋಕ್ಕೆ ಚಾನ್ಸ್ ಇಲ್ಲ ನೋಡಿ. ಸುರ್ಕೊಂಡು ಬರೋದು ಅಲ್ಲೇ ನೋಡಿ, ಇಲ್ಲೇ ಕಟ್ ಮಾಡೋದು ಹುಲ್ಲನ್ನ, ಸಪ್ಪೆನ ಇಲ್ಲೇನೆ ತಂದಾಕೋದು. ಸೂಪರ್ ಇದು.